ಹೆಸರಿನ ಪಾವಗಡದ ನೋಂದಣಿ ಕಚೇರಿಯಲ್ಲಿ ಸುಮಾರು ಹದಿನಾಲ್ಕು ವರ್ಷದಿಂದ ಅಲ್ಲಿ ಪರ್ಮನೆಂಟ್ ಆಗಿ ಅಂತ ಹೇಳಿ ಯಾರೂ ಸಹ ನೋಂದಣಿ ಕಚೇರಿ ಅಧಿಕಾರಿಗಳೇ ಇರ್ಲಿಲ್ವಂತೆ. ಇದುವರೆಗೂ ಆ ಒಂದು ನೋಂದಣಿ ಕಚೇರಿ ಸ್ಥಾನವನ್ನ, ನೋಂದಣಿ ಕಚೇರಿ ಅಧಿಕಾರಿ ಸ್ಥಾನವನ್ನ ಅಲ್ಲಿನ ಗುಮಾಸ್ತನೇ ನಿಭಾಯಿಸ್ತಿದ್ದಂತೆ ಇದುವರೆಗೂ, ಅಂದ್ರೆ ಹದಿನಾಲ್ಕು ವರ್ಷಗಳ ಕಾಲ. ಎಸ್, ಹಾಗಾದ್ರೆ ಯಾರು ಆ ಗುಮಾಸ್ತ, ಯಾರು ಆ ಪುಣ್ಯಾತ್ಮ, ಹೇಗೆಲ್ಲ ಇದೆಲ್ಲ ಸಾಧ್ಯ ಆಯ್ತು? ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಸಮಸ್ಯೆಗಳ ಸರಮಾಲೆಯಾಗಿರುವಂತಹ ಪಾವಗಡದ ನೋಂದಣಿ ಕಚೇರಿ, ನೋಂದಣಿ ಕಚೇರಿಯಲ್ಲಿ ಕಣ್ಮರೆ ಆಗ್ಬಿಟ್ಟಿದೆ ಅಲ್ಲಿನ ಮೂಲಭೂತ ಸೌಕರ್ಯಗಳು. ಹದಿನಾಲ್ಕು ವರ್ಷದಿಂದ ಅಲ್ಲಿ ಯಾರೂ ಸಹ ಶಾಶ್ವತ ನೋಂದಣಿ ಅಧಿಕಾರಿನೇ ಇಲ್ವಂತೆ ನೋಡಿ. ನೋಂದಣಿ ಅಧಿಕಾರಿಯಾಗಿ ಈಗ ಕಾರ್ಯನಿರ್ವಹಿಸ್ತಿದ್ದಾನೆ ಗುಮಾಸ್ತ. ಎಸ್, ಹಾಗಾದ್ರೆ ಯಾರ ಗಮನಕ್ಕೂ ಇದು ಬಂದಿಲ್ವಾ? ಖಾಸಗಿ ಅವರಿಂದಲೇ ಸರ್ಕಾರಿ ಜಾಗ ನೋಂದಣಿ ಮಾಡಿಕೊಂಡು ಲೇಔಟ್ ಅನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರಂತೆ. ಈ ಬಗ್ಗೆ ದೂರುಗಳು ಬರ್ತಿದ್ರು ಸಹ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಲ್ಲಿ ಅಧಿಕಾರಿಗಳು. ಜನ ನೋಂದಣಿ ಕಚೇರಿ ಆವರಣದಲ್ಲಿ ಅಲ್ಲಿ ಹೆಚ್ಚಾಗಿರುವಂತದ್ದು ದಲ್ಲಾಳಿಗಳ ದರ್ಬಾರ್. ಎಸ್, ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಇಲ್ಲಿ ಗುಮಾಸ್ತನೇ ನೋಂದಣಿ ಅಧಿಕಾರಿಯಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ನೋಡಿ. ಗುಮಾಸ್ತನೇ ಅಲ್ಲಿ ನೋಂದಣಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಖಾಸಗಿ ಕಟ್ಟಡದಲ್ಲಿ ಈಗ ನಡೀತಾ ಇರುವಂತಹ ಒಂದು ನೋಂದಣಿ ಕಚೇರಿ, ಆದ್ರೆ ಇಲ್ಲಿ ಖಾಸಗಿ ಕಟ್ಟಡದಲ್ಲಿ ನಡೀತಾ ಇರುವಂತಹ ಒಂದು ನೋಂದಣಿ ಕಚೇರಿಗೆ ಈಗ ರಕ್ಷಣೆಯೇ ಇಲ್ಲದಂತಹ ಪರಿಸ್ಥಿತಿ. ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ತಾರಾ ಈ ಒಂದು ನೂತನ ನೋಂದಣಾಧಿಕಾರಿ ರಾಧಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ದಾಖಲೆ ಇಲ್ಲದ ಅರ್ಜಿಗಳನ್ನ ಕಡತಕ್ಕಾಗಿ ಇಲ್ಲಿ ತಿರಸ್ಕರಿಸ್ತಾ ಇದ್ದಾರೆ.
ನೋಂದಣಿ ಅಧಿಕಾರಿ ರಾಧಾ ಈ ಅವ್ಯವಸ್ಥೆಯನ್ನ ಸರಿಪಡಿಸ್ತಾರ ಅನ್ನುವಂತಹ ಒಂದು ಸವಾಲು ಈಗ ಅವ್ರಿಗೆ ಎದುರಾಗಿರುವಂತದ್ದು. ನೋಡಿ, ಇಲ್ಲಿ ಪಾವಗಡ ನೋಂದಣಿ ಕಚೇರಿಗೆ ಒಂದು ರೀತಿಯಲ್ಲಿ ಸಮಸ್ಯೆಗಳ ಸರಮಾಲೆ ಇಲ್ಲಿ ಸಾಕಷ್ಟು ದಿನಗಳಿಂದ ಸಾಕಷ್ಟು ಒಂದು ನಡೀತಾ ಇರುವಂಥದ್ದು. ಇಲ್ಲಿ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಇಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳಾಗ್ತದೆ ಅಂತ ಪದೇ ಪದೇ ನಾವು ನಿಮ್ಮ ಮುಂದೆ ಮಾಡ್ತಾನೆ ಇದ್ವಿ. ಆದ್ರೆ ಇಲ್ಲಿ ಈಗ ಬೆಳಕಿಗೆ ಬಂದಿರುವಂಥದ್ದು ಅಲ್ಲಿನ ಗುಮಾಸ್ತನೇ ಇಲ್ಲಿ ನೋಂದಣಿ ಅಧಿಕಾರಿಯಾಗಿ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡ್ತಿದ್ದಂತೆ ನೋಡಿ. ಹೇಳೂರಿಲ್ಲ ಕೇಳೂರಿಲ್ಲ, ಸಬ್ ರಿಜಿಸ್ಟ್ರಾರ್ ಆಗಿ ಅವ ಏನೇ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಏನು? ಹಾಗಾದ್ರೆ ಅಲ್ಲಿ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಒಮ್ಮೆ ಆದ್ರೂ ವಾಪಸ್ ಏನು ಆ ಹಿರಿಯ ಅಧಿಕಾರಿಗಳಂತಿರ್ತೀರಿ. ಪಾವಗಡ ತಾಲೂಕಿಗೆ ಇದುವರೆಗೂ ಯಾವುದೇ ಒಂದು ಸೂಕ್ತ ತನಿಖೆಗಾಗಿ ಇರ್ಬೋದು, ಅಂಗವಿಕಲರು ಹೋಗ್ಲಿಕ್ಕೆ ಅಲ್ಲಿ ಸೂಕ್ತ ದಾರಿಯ ವ್ಯವಸ್ಥೆನೂ ಇಲ್ಲ. ಎತ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ ವೀಲ್ ಚೇರ್ನಲ್ಲಿ. ಇನ್ನ ಇದಕ್ಕೆ ಸ್ವಂತ ಕಚೇರಿಯೂ ಸಹ ಇಲ್ಲ. ಯಾವುದೋ ಒಂದು ಬಾಡಿಗೆ ಮಳಿಗೆಯಲ್ಲಿ ಅಲ್ಲಿ ಈ ಒಂದು ರಿಜಿಸ್ಟರ್ ಕಚೇರಿ, ಸಬ್ ರಿಜಿಸ್ಟರ್ ಆಫೀಸ್ ಇರುವಂತದ್ದು. ಅಲ್ಲಿ ಏನಾಗ್ತಾ ಇದೆ ಇಲ್ಲಿ ಪಾವಗಡದಲ್ಲಿ? ನಾವು ಪ್ರತಿ ಬಾರಿ ಪ್ರತಿ ಬಾರಿಯೂ ಸಹ ಇದ್ರ ಬಗ್ಗೆ ಹೇಳ್ತಾನೆ ಇರ್ತೀವಿ, ಆದ್ರೆ ಯಾರೂ ಸಹ ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಅಲ್ಲಿನ ಶಾಸಕರು ಅಂತೂ ನಿಜವಾಗ್ಲೂ ಅದು ಏನು ಮಾಡ್ತಾ ಇದ್ದಾರೋ, ಪಾವಗಡದ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಯಾರಿಗೆ ಎಲ್ಲಿ ಏನ್ ಅವಶ್ಯಕತೆ ಇದೆ ಅನ್ನುವಂಥದ್ದು ಸಹ ಸ್ವಲ್ಪ ಮಟ್ಟಿಗಾದ್ರೂ ಅರಿವು ಇದೆಯೋ ಇಲ್ವೋ ಅಲ್ಲಿನ ಶಾಸಕರಿಗೆ ಗೊತ್ತಾಯಿಲ್ಲ. ಸುಮಾರು ಹದಿನಾಲ್ಕು ವರ್ಷದಿಂದ ಮೂಲ ನೋಂದಣಿ ಕಾರ್ಯ ಅಲ್ಲಿ ಮೂಲ ನೋಂದಣಿ ಅಧಿಕಾರಿಗಳೇ ಇರ್ಲಿಲ್ವಂತ ನೋಡಿ, ಹದಿನಾಲ್ಕು ವರ್ಷದಿಂದ. ಇನ್ನ ಈ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಸಿಬ್ಬಂದಿಗಳಿಗೆ ಯಾವ ಅನುದಾನದಿಂದಲೂ ಸಹ ಸಂಬಳ ನೀಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಈಗ. ಪಾವಗಡ ವ್ಯಾಪ್ತಿಯಲ್ಲಿ ಸರ್ಕಾರಿ ಖರಾಬು ಜಾಗದಲ್ಲಿಯೂ ಸಹ ಲೇಔಟ್ ಅನ್ನ ನಿರ್ಮಾಣ ಮಾಡಿ ನೋಂದಣಿ ಮಾಡಿಸಿದ ಬಗ್ಗೆ ದೂರುಗಳು ಸಹ ಈಗ ಬರ್ತಿದ್ರು ಸಹ ಯಾವುದೇ ಒಂದು ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಲ್ಲಿನ ಅಧಿಕಾರಿಗಳು. ನೋಡಿ, ಸರ್ಕಾರಿ ಖರಾಬು ಜಾಗದಲ್ಲಿ ಲೇಔಟ್ಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರಂತೆ, ಆದ್ರೆ ಅದಕ್ಕೆ ನೋಂದಣಿ ಸಹ ಮಾಡಿಸ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿ ಬರ್ತಾ ಇದ್ರು ಸಹ ಅಲ್ಲಿನ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಪಟ್ಟಣದ ವ್ಯಾಪ್ತಿಯಲ್ಲಿ ಅಲ್ಲಿ ನೋಂದಣಿಯ ಕಚೇರಿಗೆ ಲೇಔಟ್ಗಳು ಮಾಹಿತಿ ನೀಡದೆ ವಂಚಿಸ್ತಾ ಇದ್ದಾರೆ. ಇನ್ನ ಈ ಹಿಂದೆ ಗುಮಾಸ್ತನೇ ನೋಂದಣಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ಮೊನ್ನೆ ತಾನೇ ಬೇರೆಡೆಗೆ ವರ್ಗಾವಣೆಯಾಗಿ ಹೋಗಿದ್ದಾರಂತೆ ನೋಡಿ. ಖಾಸಗಿ ಕಟ್ಟಡದಲ್ಲಿ ನಡೀತಾ ಇರುವಂತಹ ಈ ಒಂದು ನೋಂದಣಿ ಕಚೇರಿ ರಕ್ಷಣೆಗೆ ಇಲ್ಲದಂತಹ ಪ್ರದೇಶ ಇದಾಗಿರುವಂಥದ್ದು. ಇಲ್ಲಿ ಒಂದು ರೀತಿಯಲ್ಲಿ ದಲ್ಲಾಳಿಗಳ ಹಾವಳಿಯೇ ಹೆಚ್ಚಾಗ್ಬಿಟ್ಟಿದೆ. ಹಾಗಾಗಿ ಈಗಲೂ ಸಹ ಇದ್ರ ಬಗ್ಗೆ ಬೆಳಕಿಗೆ ಬಂದಿರಲಿಲ್ಲ. ರಾಧಾ ಅವರು ಈಗ ಬಂದ ದಿನದಿಂದಲೂ ಕೆಲವೊಂದು ಸಾರ್ವಜನಿಕರಿಗೆ ದಾಖಲಾತಿಗಳು ಸರಿಯಿಲ್ಲ ಎಂಬುದಾಗಿ ಈಗ ಬಹಳಷ್ಟು ಫೈಲ್ಗಳನ್ನ ಅಲ್ಲಿ ತಿರಸ್ಕಾರ ಮಾಡ್ತಾ ಇರುವಂತಹ ದೂರುಗಳು ಅಲ್ಲಿ ಕಂಡು ಬರ್ತಾ ಇರುವಂತದ್ದು. ಹಾಗಾಗಿ ಈ ಹಿಂದೆ ಇಂಥ ಸಮಸ್ಯೆಗಳು ಸಹ ಇದುವರೆಗೂ ಕಂಡು ಬಂದಿರಲಿಲ್ಲ. ಒಟ್ಟಾರೆ ಈಗಲೇ ಗಮನಿಸಿದ್ರೆ ಈ ಹಿಂದೆ ಅಧಿಕಾರಿಗಳು ಈ ರೀತಿ ಯಾಕೆ ಕೆಲಸ ಮಾಡಿಲ್ಲ, ಅಧಿಕಾರಿಗಳ ತಪ್ಪು ಇಲ್ಲವೇ ಇಲ್ವಾ? ಹಾಗಾದ್ರೆ ಈ ಒಂದು ವ್ಯವಸ್ಥೆ ಮತ್ತು ಸಾರ್ವಜನಿಕರ ಆ ಒಂದು ಹವಾಲುಗಳನ್ನ ಯಾವುದೇ ರೀತಿಯಾಗಿ ಇವರು ಪರಿಹರಿಸಿಲ್ವಾ ಅನ್ನುವಂಥದ್ದು ಅಲ್ಲಿ ಪ್ರಶ್ನೆಯಾಗಿಯೇ ಉಳ್ಕೊಂಡಿರುವಂಥದ್ದು.
ಅಧಿಕಾರಿಗಳ ಕೊರತೆ, ಸಿಸಿ ಕ್ಯಾಮೆರಾ ಇಲ್ಲ, ಯಾವುದೇ ರಕ್ಷಣೆ ಇಲ್ಲ. ಕೋಟಿಗಟ್ಟಲೆ ಅಲ್ಲಿ ವ್ಯವಹಾರ ನಡೆಯುವಂತಹ ಸ್ಥಳದಲ್ಲಿ ಇಂದು ಯಾವುದೇ ತರಹದ ಅನುಕೂಲಗಳು ಇಲ್ಲದೆ ಅಲ್ಲಿನ ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ನೋಡಿ. ನೋಂದಣಿ ಕಚೇರಿಗೆ ಅಲ್ಲಿ ಹತ್ತಲವು ಸಾರ್ವಜನಿಕರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮುಖ್ಯವಾಗಿ ಅಲ್ಲಿ ವೃದ್ಧರಿಗೆ, ಅಂಗವಿಕಲರಿಗೆ ಬರುವ ಒಂದು ಕಚೇರಿಗೆ ಬರಲಿಕ್ಕೆ ಸರಿಯಾದ ಒಂದು ವ್ಯವಸ್ಥೆಯನ್ನು ಸಹ ಕಲ್ಪನೆ ಮಾಡಿಕೊಟ್ಟಿಲ್ಲ ನೋಡಿ. ಅಲ್ಲಿ ಮೊದಲು ಅವ್ರಿಗೆ ಆದ್ಯತೆ ನೀಡಬೇಕಂದ್ರೆ ಅದನ್ನೂ ಸಹ ಮಾಡಿಲ್ಲ. ಹೊಸದಾಗಿ ಬಂದಂತಹ ನೋಂದಣಿ ಅಧಿಕಾರಿ ರಾಧಾ ಅವರು ಈಗ ಇಲ್ಲಿನ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಕಲ್ಪಿಸ್ಕೊಡ್ತಾರಾ ಅನ್ನುವಂಥದ್ದು ಸಹ ಈಗ ಅವ್ರಿಗೆ ಸವಾಲಾಗಿರುವಂಥದ್ದು. ಎಸ್, ನಮ್ಮ ಪಾವಗಡದ ಪ್ರತಿನಿಧಿ ಇಮ್ರಾನ್ ನೇರ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್, ಏನಿದು ಹಾಗಾದ್ರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಆಫೀಸ್ ಇದು ನಿಜವಾಗ್ಲೂ ಮುಂಚೆಯಿಂದನೂ ಅಲ್ಲೇ ಇರೋದಾ, ಇಲ್ಲ ಸರ್ಕಾರಿ ಕಟ್ಟಡ ಇದ್ರೂ ಸಹ ಇಲ್ಲಿ ಖಾಸಗಿ ಒಂದು ಕಟ್ಟಡದಲ್ಲಿ ಬಾಡಿಗೆ ಕೊಟ್ಟು ಅಲ್ಲಿ ತಂಗಿದಾರ ಹೇಗೆ ಅಂತ?
ಕಿರಣ್ ಅವರೇ, ಪಾವಗಡದಲ್ಲಿ ಹಿಂದೆ ತಾಲೂಕು ಕಚೇರಿಯಲ್ಲಿದ್ದಂತಹ ಒಂದು ನೋಂದಣಿ ಕಚೇರಿ ಏಕಾಏಕಿ ಖಾಸಗಿ ಒಂದು ಮನೆಯಲ್ಲಿ ಆ, ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡಿ ಅಲ್ಲಿಂದ ಒಂದು ಕಚೇರಿ ನಡೆಸ್ಕೊಂಡು ಬರ್ತಾ ಇದೆ.
ಹ್ಮ್
ಹಿಂದೆ ತಾಲೂಕು ಕಚೇರಿಯಲ್ಲಿ ಬಹಳಷ್ಟು ರೂಮ್ಗಳು ಇದೆ.
ಹ್ಮ್
ಯಾಕಲ್ಲಿ ಬ ಆಚೆ ಹೋಗಿದಾರೋ ಗೊತ್ತಾಗ್ಲಿಲ್ಲ, ಯಾವ ಉದ್ದೇಶಕ್ಕೆ ಹೋಗಿದಾರೋ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿ ಬಹಳ ದಿನದಿಂದ ಗುಮಾಸ್ತನೇ ನೋಂದಣಿ ಅಧಿಕಾರಿಯಾಗಿ ಸುಮಾರು ಹತ್ತು ಹದಿನ ಹನ್ನೆರಡು ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ದು ಒಂದು ಗಮನ ಇದರಲ್ಲಿ ನೋಡ್ಕೋಬಹುದು ನೋಡೋದಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಒಂದು ಖಾಸಗಿಯಲ್ಲಿರುವಂತಹ ನೋಂದಣಿ ಕಚೇರಿಗೆ ಬಹಳಷ್ಟು ಮೂಲಭೂತ ಸೌಕರ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಸೋಲಾರ್ ಆದ ಕಾರಣ ಬಹಳಷ್ಟು ಏಷ್ಯಾದ ನಂಬರ್ ಒನ್ ಸೋಲಾರ್ ಎಂದು ಹೆಗ್ಗಳಿಕೆಗೆ ಪಾತ್ರವಾದಂತಹ ಪಾವಗಡದಲ್ಲಿ ಸೋಲಾರ್ ಪ್ರಾಂತದ ಹಿನ್ನೆಲೆಯಲ್ಲಿ ಬಹಳಷ್ಟು ಬೇರೆ ಬೇರೆ ರಾಜ್ಯದಿಂದ ಇರ್ಬೋದು, ಬೆಂಗಳೂರು ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಬಂದು ಇಲ್ಲಿ ನೋಂದಣಿ ಕಚೇರಿಗಳಿಗೆ ಬರುವಂತ ವ್ಯವಸ್ಥೆ ನಾವು ಕಣ್ಣಾರೆ ನೋಡ್ತಿದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಲಕ್ಷಾನುಗಟ್ಲೆ ಕೋಟಿಗಟ್ಲೆ ವ್ಯವಹಾರ ಮಾಡುವಂತ ಒಂದು ಪ್ರಾಂತ್ಯ ಯಾವ ರೀತಿ ಇರಬೇಕಾಗಿತ್ತು, ಯಾವುದೇ ತರದ ಮೂಲಭೂತ ಸೌಕರ್ಯ ಇಲ್ಲ ಇಲ್ಲಿ.
ಹ್ಮ್
ಮತ್ತೆ ನಾನು ಸಿ
ಯಾಕೆ ಪಾವಗಡ ತಾಲೂಕು ಕಚೇರಿಯಲ್ಲಿ ಇದಕ್ಕೆ ಸ್ಥಳ ಇಲ್ವಾ ಅಂತ?
ಸ್ಥಳ ಇದೆ, ಯಾಕಿದೆ, ಯಾವ ಉದ್ದೇಶಕ್ಕೆ ಬೇರೆ ಕಡೆ ಬದಲಾವಣೆ ಮಾಡಿದ್ದಾರೆ ಅನ್ಬೋದು ಅಧಿಕಾರಿಗಳಿಗೆ ಗೊತ್ತು, ಜನಪ್ರತಿನಿಧಿಗಳಿಗೆ ಗೊತ್ತು.
ಹಾ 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 ಹ್ಮ್
ಯಾಕಂದ್ರೆ ಇಲ್ಲಿ ಕೋಟಿಗಟ್ಟಲೆ ವ್ಯವಹಾರ ಮಾಡುವಂತಹ ಒಂದು ವ್ಯವಹಾರ ನಡೆಯುವಂತಹ ಒಂದು ಕಚೇರಿ ಯಾಕೆ ಒಂದು ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ ಎಂಬುದು ಒಂದು ಪ್ರಶ್ನೆಯಾಗಿ ಮಾರ್ಪಟ್ಟಿದೆ.
ಹ್ಮ್ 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 ಅಲ್ಲ, ಇವರು ಹದಿನಾಲ್ಕು ವರ್ಷದಿಂದಲೂ ಈ ಗುಮಾಸ್ತನೇ ಅಲ್ಲಿ ರಿಜಿಸ್ಟರ್ಡ್ ಆಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಸಬ್ ರಿಜಿಸ್ಟರ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿನ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ವಾ? ಅಲ್ಲಿನ ತಹಶೀಲ್ದಾರ್ಗಳು ಪ್ರಶ್ನೆ ಮಾಡಿಲ್ವಾ? ಯಾಕೆ ಈ ರೀತಿಯಾಗಿ ನೆಗ್ಲಿ ನೆಗ್ಲಿಜೆನ್ಸಿ ಆಗ್ತಾ ಇದೆ? ಇವರ ಅಧಿಕಾರಿಗಳೇ ಕುಮ್ಮಕ್ಲಿದೆಯಾ? ಅಲ್ಲಿ ಏನಾದ್ರೂ ಬೇರೆ ಏನಾದ್ರೂ ಹೊಸದಾಗಿ ಪ್ಲಾನ್ ರೂಪಿಸಿದಾರಾ ಹೇಗೆ ಅಂತ?
ನೋಂದಣಿ ಕಚೇರಿ ಬಂದು ಡಿ ಆರ್ ಡಿಸ್ಟಿಕ್ ಇವ್ರಿಗೆ ಬರುತ್ತದು ನೋಂದಣಿ ಅಧಿಕಾರಿಗೆ.
ಹ್ಮ್
ಅವರು ಈಗ ಅಧಿಕಾರಿಗಳ ಕೊರತೆ ಇದೆ ಎಂಬುದಾಗಿ ಆ ಇನ್ ಗುಮಾಸ್ತ ಸೆಕೆಂಡ್ ಡಿವಿಷನ್ ಅವ್ರು ಗುಮಾಸ್ತರಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಅವ್ರಿಗೆ ಒಂದು ಪ್ರಮೋಷನ್ ಮೇಲೆ ನೋಂದಣಿ ಅಧಿಕಾರಿ ಕೆಲಸ ಮಾಡಿರೋದು ಒಂದು ನಾವು ಕಣ್ಣು ಕಾಣ್ಬೋದಾಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಸಂಬಂಧಪಟ್ಟ ಇಲಾಖೆಯವ್ರ ಕ್ರಮ ಕೈಗೊಳ್ಬೇಕಾಯ್ತು. ಯಾಕೆ ನೋಂದಣಿ ಇಲಾಖೆಯಲ್ಲಿ ಅಧಿಕಾರಿಗಳಿಲ್ವಾ?
ಹ್ಮ್ ಹ್ಮ್ ಹ್ಮ್
ಈ ಹಿಂದೆನೂ ಸುಮಾರು ಸತಿ ನೋಂದಣಿ ಅಧಿಕಾರಿಗಳು ಬಂದ್ರು ಕೆಲವೇ ದಿನಗಳಲ್ಲಿ ಇದ್ದು ಬೇರೆಡೆಗೆ ಹೋಗಿರೋದು ದೃಶ್ಯಗಳು ಕಂಡು ಬಂತು.
ಹ್ಮ್
ಅವ್ರು ಯಾಕೆ ಬರ್ತಾ ಇದ್ರು, ಯಾಕೆ ಹೋಗ್ತಾ ಇದ್ರು? ಆ ಕೆಲವೇ ದಿನಗಳಲ್ಲಿ ಕೆಲಸ ಮಾಡಿ ಇಲ್ಲಿ ಬೇರೆ ಅಂದ್ರೆ ಆ ಒರಿಜಿನಲ್ ನೋಂದಣಿ ಅಧಿಕಾರಿಗಳು ಬಂದು ಕೆಲವು ಇದ್ರು ಎರಡು ತಿಂಗಳು ಮೂರು ತಿಂಗಳು ಇದ್ದು ಇರೋದು ಹೋಗೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಇಲ್ಲಿನವರೇ ಏನಾನ ಅವ್ರಿಗೆ ಆ ಕಿರುಕುಳ ಕೊಡ್ತಾ ಇದ್ರ ಬೇರೆ ಕಡೆ ಹೋಗ್ಲಿಕ್ಕೆ ವ್ಯವಸ್ಥೆ ಅನ್ನೋದು ಒಂದು ಪ್ರಶ್ನೆ ಆಗಿ ಮಾರ್ಪಟ್ಟಿದೆ.
ಹ್ಮ್ ಅಲ್ಲ, ಈಗ ಬಂದಿರುವಂತಹ ಹೊಸದಾಗಿ ಬಂದಿರುವಂತ ಎಷ್ಟು ದಿನ ಆಯ್ತು ಬಂದು
ಬಟ್ ಇಲ್ಲಿ ಈಗ ಒಂದು ಕಳೆದ ಒಂದು ವಾರ ಆಗಿದೆ ರಾಧಾ ಎಂಬುವರು ಬಂದಿದ್ದಾರೆ.
ರಾಧಾ ಅವರು? ಓಕೆ.
ಇವ್ರು ಬಂದಾದ್ಮೇಲೆ ನಿನ್ನೆ ಮೂರ್ ಕಳೆದ ವಾರದಿಂದ ಕೆಲವು ಹೊಸದಾಗಿ ಒಂದು ಕ್ವಶನ್ ಸಾರ್ವಜನಿಕರ ಒಂದು ಪ್ರಶ್ನೆ ಆಗಿದೆ.
ಹ್ಮ್ ಹ್ಮ್
ಕೆಲವು ದಾಖಲೆಗಳು ನೋಂದಣಿಗೆ ಹೋದಂತಹ ಸಮಯದಲ್ಲಿ ಆ ದಾಖಲಾತಿ ಸರಿ ಇಲ್ಲ, ಈ ದಾಖಲಾತಿ ಸರಿ ಇಲ್ಲ ಎಂಬುದಾಗಿ ಒಂದು ಇದನ್ನ ರಿಜೆಕ್ಟ್ ಮಾಡ್ತಾವ್ರೆ.
ಹಾ ಹ್ಮ್ ಅಂದ್ರೆ ಹಳೆಯ ಕಡತಗಳು ಯಾವುದು ಪ್ರೂಫ್ ಸಿಗ್ತಾ ಇಲ್ಲ ಅವ್ರಿಗೆ.
ಇದ್ರ ಬಗ್ಗೆ ನಾವು ಆ ಕೆಲವೊಂದು ಸರಿ ಇಲ್ಲ ದಾಖಲಾತಿಗಳು, ಅದಕ್ಕೆ ನಾವು ರಿಜೆಕ್ಟ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಮೇಡಮ್ ಹೇಳಿದ್ರು.
ಹ್ಮ್ ಹ್ಮ್
ಈ ಹಿಂದೆ ಯಾಕೆ ಇಂಥ ಸಮಸ್ಯೆಗಳು ಬಂದಿಲ್ಲ? ಆ ಬಟ್ ಅಂದ್ರೆ ನನಗೆ ಸಂಬಂಧ ಇಲ್ಲ ಅಂತ ಮೇಡಮ್ ಅವ್ರು ಹೇಳ್ತಾರೆ.
ಅಲ್ಲ, ನಿಮ್ ಪಾವಗಡದಲ್ಲಿ ಇದೊಂದೇ ಇಲಾಖೆಗೆ ಸ್ವಂತ ಕಟ್ಟಡ ಇಲ್ವಾ, ಇಲ್ಲ ಬೇರೆ ಇನ್ನೂ ಇದೇ ರೀತಿಯಾಗಿ ಎಲ್ಲಾ ಇಲಾಖೆಗಳನ್ನು ಸೆಪ್ ಸೆಪರೇಟ್ ಆಗಿ ಮಾಡ್ಕೊಂಡಿದ್ದಾರೆ ಅಂತ?
ಅಂದ್ರೆ ಇಲಾಖೆ ಒಂದೇ, ಬಹಳಷ್ಟು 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 ಇಲಾಖೆಗಳಲ್ಲಿ ಇಲಾಖೆಗೆ ಸ್ವಂತ ಕಟ್ಟಡ ಇಲ್ಲ.
ಹ್ಮ್
ಬಿ ಸಿ ಎಂ ಹಾಸ್ಟೆಲ್ಗಳಿರ್ಬೋದು, ಆ ತದನಂತರ ಎಸ್ ಟಿ ಆಫೀಸ್ ಇರ್ಬೋದು, ಆ ಬಹಳಷ್ಟು ಇಲಾಖೆಗಳಲ್ಲಿ ಇವತ್ತಿಗೂ ಖಾಸಗಿಯಲ್ಲೇ ಆ ಒಂದು ಕಚೇರಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಈ ಹಿಂದೆನೂ ನಾವು ಹಲವು ಬಾರು ನಾವು ಮಾಧ್ಯಮದಲ್ಲಿ ಗಮನಕ್ಕೆ ತಂದಿದೀವಿ, ಆದ್ರೂ ಅದು ಸಂಬಂಧಪಟ್ಟ ಇಲಾಖೆ ಅದು ಗಮನ ತಂದಿಲ್ಲ.
ನಿಮ್ಮ ನಿಮ್ಮ ಪಾವಗಡ ಶಾಸಕರಿಗೆ ಇದ್ರ ಬಗ್ಗೆನೇ ತಲೆನೇ ಕೆಡ್ಸ್ಕೊಂಡಿಲ್ಲ, ಅವ್ರಿಗೆ ಅದು ಬೇಕಾಗೂ ಇಲ್ಲ ಅನ್ಸುತ್ತಲ್ವಾ?
ಶಾಸಕರು ಹೊಸದಾಗಿ ಬಂದವ್ರೆ, ಅವ್ರು ಮಾದರಿಯಾಗಿ ಮಾಡ್ಬೇಕು.
ಹ್ಮ್
ಯಾಕೆ ಕೆಲವು ಹಿಂದೇಟ್ ಹಾಕ್ತಿದಾರೆ ಇವರು? ಯಾಕೆ ಬಹಳಷ್ಟು ಇಲಾಖೆಗಳ ಮೇಲೆ ಕ್ರಮ ತಗೊಳ್ಬೇಕು?
ಹ್ಮ್ ಹ್ಮ್ ಹ್ಮ್
ಯುವಕರಾಗಿದ್ದಾರೆ ಇವ್ರು, ಸ್ವಲ್ಪ ಮುಂದಾಳತ್ವ ತಗೊಂಡು ಬದಲಾವಣೆ ಮಾಡುವ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಏನ್ ಕ್ರಮ ಕೈಗೊಳ್ತಾರೆ ಕಾದ್ಬೇಕು, ಕಾದು ನೋಡ್ಬೇಕಾಗಿದೆ.
ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು imran. ಎಸ್, ಒಂದ್ ರೀತಿಯಲ್ಲಿ ಹೇಳೋದಾದ್ರೆ ಈ ಒಂದು ನೋಂದಣಿ ಕಚೇರಿ ತಾಲೂಕು ಕಚೇರಿಯಿಂದ ಸ್ವಂತವಾಗಿ ಬೇರ್ಪಟ್ಟು ಅಲ್ಲಿ ಯಾವುದೋ ಒಂದು ಖಾಸಗಿ ಮಳಿಗೆಯಲ್ಲಿ ಬಾಡಿಗೆ ಕೊಟ್ಟು ಅಲ್ಲಿ ಒಂದು ಕಟ್ಟಡವನ್ನ ಸರ್ಕಾರಿ ಕಚೇರಿಯನ್ನೇ ಒಂದ್ ರೀತಿಯಲ್ಲಿ ಬೀದಿ ಪಾಲ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಚೀಮಾರಿ ಹಾಕ್ಬೇಕು ನಿಜವಾಗ್ಲೂ. ಇಷ್ಟೇ ಅಲ್ಲ, ಸಿರಾದಲ್ಲಿಯೂ ಸಹ ಇದೇ ರೀತಿಯಾದಂಥ ಪರಿಸ್ಥಿತಿ ಎದುರಾಗಿದ್ದು ಈಗ ಕೆಲವು ದಿನಗಳ ಹಿಂದೆ ಅಲ್ಲಿ ಮತ್ತೊಮ್ಮೆ ಶಿಫ್ಟ್ ಮಾಡಿರುವಂಥದ್ದು. ಎಸ್, ಈ ಒಂದು ಪರಿಣಾಮಕಾರಿಯಾಗಿ ಇದ್ರ ಬಗ್ಗೆ ಬೇರೆ ಏನಾದ್ರೂ ಒಂದು ಸೂಕ್ತ ಕ್ರಮವನ್ನ ಕೈಗೊಳ್ತಾರ ಅಲ್ಲಿನ ಶಾಸಕರಿರ್ಬೋದು, ಮತ್ತೆ ಹಾಗೆ ಈಗಿರುವಂತಹ ಅಲ್ಲಿನ ಹಿರಿಯ ಅಧಿಕಾರಿಗಳಿರ್ಬೋದು. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ಉಪನೋಂದಣಿ ಖಾತೆ ಅಧಿ ಅಧಿಕಾರಿಗಳ ಒಂದು ಕೆಲಸವನ್ನ ಗುಮಾಸ್ತರೇ ಯಾಕೆ ಮಾಡ್ತಾ ಇದ್ದಾರೆ? ಯಾರು ಸಹ ಕೇಳೋರೇ ಇಲ್ವಾ? ಹಾಗಾದ್ರೆ ಇಲ್ಲಿನ ಹಿರಿಯ ಅಧಿಕಾರಿಗಳಿಗೆ ಪಾವಗಡ ಕಚೇರಿಯ ಒಂದು ಉನ್ನತೀಕರಣ, ಪಾವಗಡ ಕಚೇರಿಯ ಒಂದು ಅಭಿವೃದ್ಧಿ, ಅಲ್ಲಿ ಹಳೆಯ ಕಡತಗಳು ಏನಾಯ್ತು, ಇದೆಲ್ಲ ಪರಿಶೀಲನೆಗೆ ಯಾರು ಸಹ ಬರ್ತಾನೆ ಇಲ್ವಾ? ಹಾಗಾದ್ರೆ ಪರಿಶೀಲನೆಗೆ ಪಾವಗಡದಲ್ಲಿ ಏನು ಆ ತರದ ಪರಿಸ್ಥಿತಿ ಬೇ ಅವಶ್ಯಕತೆನೇ ಇಲ್ವಾ? ಎಸ್, ಸೂಕ್ತ ಇದನ್ನ ಜಿಲ್ಲಾಧಿಕಾರಿಗಳು ಸಹ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಎಸ್ನ ರಾಮಾಂಜನಪ್ಪ ಸಾಮಾಜಿಕ ಹೋರಾಟಗಾರರು ಈಗ ನಮ್ಮೊಟ್ಟಿಗೆ ಸಂಪರ್ಕದಲ್ಲಿದ್ದಾರೆ. ರಾಮಾಂಜನಪ್ಪನವರೇ ನಮಸ್ಕಾರ. ಏನಿದು ನಿಮ್ಮ ಒಂದು ಪಾವಗಡದಲ್ಲಿ ಸ್ವತಃ ಸರ್ಕಾರೇತರ ಒಂದು ಅಧಿಕಾರಿಗಳ ಕಚೇರಿಗಳೇ ಖಾಸಗಿ ಒಂದು ಬಾಡಿಗೆ ಕೊಟ್ಟು ವಾಸ ಮಾಡುವಂತಹ ಒಂದು ಸಂಘ ಪ್ರಸಂಗ ಎದುರಾಗ್ಬಿಟ್ಟಿದೆ.
ನಮಸ್ಕಾರ ಸರ್, ನಮಸ್ತೆ.
ಕೇವಲ ಇದೊಂದೇ ಕಚೇರಿನ ಇನ್ನೂ ಹಲವಾರು ಎಲ್ಲ ಸಬ್ ರಿಜಿಸ್ಟರ್ ಒಂದು ಆಫೀಸ್ಗಳಲ್ಲಿ ಎಲ್ಲರೂ ಸಹ ಇದೇ ಎಲ್ಲ ಇಲಾಖೆಗಳು ಸಹ ಇದೇ ರೀತಿಯಾಗಿ ಖಾಸಗಿ ಮಳಿಗೆಯಲ್ಲಿ ಬಾಡಿಗೆ ಕೊಟ್ಟಿದ್ದಾವ ಹೇಗೆ ಅಂತ?
ಹೌದು ಸರ್. ಸರ್, ಪಾವಗಡ ತಾಲೂಕಲ್ಲಿ ಬಹುತೇಕ ಇದೇ ರೀತಿ ವ್ಯವಸ್ಥೆ ಇದೆ ಸರ್, ಬಹುತೇಕ.
ಹ್ಮ್ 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 ಹ್ಮ್
ಒಂದು ವಿಚಾರ.
ಹ್ಮ್
ತದನಂತರ ಈ ಈ ನೋಂದಣಿ ಇಲಾಖೆ ಏನಿದೆ, ಸಬ್ ರಿಜಿಸ್ಟರ್ ಈಗ ಇರೋರು ಬಿಟ್ಟು ಬಹುತೇಕ ಎಲ್ಲ ಖಾಸಗಿ ವ್ಯಕ್ತಿಗಳೇ ಅಲ್ಲಿ ಕಾರ್ಬಾರು.
ಹಾ ಹಾ ಹ್ಮ್
ಅಂದ್ರೆ ಸರ್ಕಾರಿ ಅಧಿಕಾರಿಗಳಿಲ್ಲ, ಖಾಸಗಿಯವರನ್ನ ಅಲ್ಲಿ ಇಟ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ.
ಹ್ಮ್
ದಾಖಲಾತಿಗಳಿಗೂ ರಕ್ಷಣೆ ಇಲ್ಲ, ಜೊತೆಗೆ ಅಲ್ಲಿ ಬೇಕಾದಂತವರಿಗೆ ಮಣೆ ಹಾಕುವಂತದ್ದು.
ಹ್ಮ್ ಹ್ಮ್ ಹ್ಮ್
ಭ್ರಷ್ಟಾಚಾರ ಅಂತೂ ಬ್ರಹ್ಮಾಂಡವಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾ ಸರ್.
ಅಲ್ಲ, ಇಲ್ಲಿನ ಹಿರಿಯ ಅಧಿಕಾರಿಗಳಿಗೆ ಏನು ಇದೇನು ಗಮನಕ್ಕೆ ಬಂದಿಲ್ವಾ? ಯಾರು ಸಹ ಅಲ್ಲಿ ಲೋಕಾಯುಕ್ತರಿರ್ಬೋದು, ಯಾರು ಸಹ ಒಂದು ಪರಿಶೀಲನೆಗೆ ಅಂತ ಹೇಳಿ ಯಾವ ಈ ಉನ್ನತ ಅಧಿಕಾರಿಗಳು ಯಾರು ಬರ್ತಾ ಇಲ್ವಾ, ಯಾಕೆ ಅಂತ?
ಈ ಹಿಂದೆ ಒಬ್ರು ರವಿಚಂದ್ರ ಅಂತ ಅಂದ್ಬಿಟ್ಟು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಇದ್ರು ಸರ್.
ಹ್ಮ್
ಅವರೇನೆ ಉಪನೋಂದಣಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ರು.
ಓಕೆ.
ಸುಮಾರು ಅವರು ಒಂದು ಎಂಟತ್ತು ವರ್ಷಗಳಿಂದ ಅವರೇ ಬೀಡು ಬಿಟ್ಕೊಂಡಿದ್ರು.
ಹ್ಮ್
ಈ ವಿಚಾರವಾಗಿ ನಾವು ಡಿ ಆರ್ ಹತ್ರ ಮಾತಾಡಿ ಕೆಲವು ದೂರುಗಳನ್ನು ಕೊಟ್ಟ ನಂತರ ಅವರನ್ನು ಬದಲಾಯಿಸಿದ್ರು.
ಹ್ಮ್
ಈಗ ಹೊಸಬರು ಬಂದಿದ್ದಾರೆ.
ಹ್ಮ್
ಆದ್ರೆ ಮೂಲಭೂತ ಸೌಲಭ್ಯಗಳಿಲ್ಲ ಒಂದು.
ಹ್ಮ್ ಹ್ಮ್
ಎರಡನೇದೇನಂತಂದ್ರೆ ಖಾಸಗಿ ವ್ಯಕ್ತಿಗಳೇ ಈಗ ಆಫೀಸಲ್ಲಿ ಕೆಲಸ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಈ ಸ್ಥಳೀಯ ವ್ಯಕ್ತಿಗಳು ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವ್ರದ್ದೇ ಒಂದು ನೆಟ್ವರ್ಕ್ ಇರ್ತದೆ, ಬೇಕು ಬೇಕಾದಂತವ್ರನ್ನ ಕರ್ಕೊಂಡು ಡೀಲ್ಗಳು ಮಾಡುವಂಥದ್ದು.
ಹೌದು, ಏನೇನು ಕೆಲಸಗಳೆಲ್ಲ ಆಗ್ಬೇಕು ಎಲ್ಲ ಶಾರ್ಟ್ ಕಟ್ ಅಲ್ಲಿ ಬೇಗ ಮುಗ್ದೋಗ್ಬಿಡ್ತದೆ. ಹೌದು, ಶಾರ್ಟ್ ಕಟ್ ಅಲ್ಲಿ ಎಲ್ಲ ಬೇಗ ಮುಗ್ದೋಗ್ಬಿಡ್ತವೆ.
ಹೌದು ಹೌದು ಹೌದು.
ಇನ್ನ ದಲ್ಲಾಳಿಗಳು ಬೇರೆ ಅದರಲ್ಲಿ ಎಕ್ಸ್ಟ್ರಾ.
ಹಾ, ಈಗ ದಲ್ಲಾಳಿಗಳದೇ ಕಾರ್ಬಾರು.
ಹೌದು, ಓಕೆ.
ಹೌದು ಸರ್.
ಹಾಗಾದ್ರೆ ಇದಕ್ಕೆ ಕಡಿವಾಣ ಹಾಕ್ಬೇಕಂದ್ರೆ ನಿಮ್ಮ ಹತ್ರ ಏನು ಒಂದು ಐಡಿಯಾ ಇದೆ, ಏನ್ ಹೇಳ್ತೀರಿ?
ಈ ಈ ಸರ್ಕಾರದ ವಿರುದ್ಧ, ಈ ಅಧಿಕಾರಿಗಳ ಒಂದು ಈ ಕರ್ತವ್ಯ ಲೋಪದ ವಿರುದ್ಧವಾಗಿ ಏನಂತಂದ್ರೆ ಹೋರಾಟಗಳು ಮಾಡೋದೇ ನಮ್ಗೆ ಅಷ್ಟೇ ಸರ್, ಮತ್ತಿನ್ನೇನಿರುತ್ತೆ?
ಹ್ಮ್ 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 ಓಕೆ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹಾ, ಈಗ ನಮ್ ನಮ್ಮಂತ ಹೋರಾಟಗಾರರಲ್ಲಿ ಹೋಗಿದ ತಕ್ಷಣ ಎಲ್ಲ ಅಲರ್ಟ್ ಆಗ್ಬಿಡ್ತಾರೆ.
Yes, okay, thank you sir, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ರಾಮಾಂಜಿನಪ್ಪನವರೇ. ಎಸ್, ಈಗ ಅವರು ಸಹ ಸಲಹೆ ಕೊಡ್ತಾ ಇದ್ದಾರೆ ಏನಂತ, ನಮಗೆ ಪ್ರತಿಭಟನೆ ಮಾಡೋದಕ್ಕೆ ಬಿಟ್ರೆ ಬೇರೆ ಇನ್ನೇನು ಮಾರ್ಗ ತೋರಿಸ್ತಾ ಇಲ್ಲ. ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ಕೈಗೂ ಸಿಗೋದಿಲ್ಲ, ನಾವೇನೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ತಕ್ಕ ಉತ್ತರವೂ ಸಹ ಅವರಿಂದ ಸಿಗೋದಿಲ್ಲ. ಎಲ್ಲಿಂದ ಬರಬೇಕು ಇದಕ್ಕೆ ಉತ್ತರ ಅಂದ್ರೆ ತುಮಕೂರಿನ ಜಿಲ್ಲಾಧಿಕಾರಿಗಳು ಮತ್ತೆ ಹಾಗೆ ಜಿಲ್ಲಾ ಪಂಚಾಯತ್ ಸಿಇಒಗಳಂತ ಏನಿರ್ತಾರೆ ಇವರು ಇದರ ಒಂದು ಸೂಕ್ತ ತನಿಖೆ ನಡೆಸಿ ಯಾಕೆ ಪಾವಗಡ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ, ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಆಗ್ತಾ ಇದೆ, ಅಲ್ಲಿ ಯಾರೂ ಸಹ ಅಧಿಕಾರಿಗಳು ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ಕೆಲಸವನ್ನು ನಿಭಾಯಿಸ್ತಾ ಇಲ್ವಾ, ಇಲ್ಲ ಆ ಕೆಲಸಕ್ಕೆ ಸೂಕ್ತ ಅಧಿಕಾರಿಗಳ ನೇಮಕ ಮಾಡಿದ್ರು ಚಕ್ಕರ್ ಹೊಡೆದು ಬೇರೆಯವರಿಗೆ ಆ ಒಂದು ಜಾಗವನ್ನ ಬಿಟ್ಕೊಟ್ಟಿದ್ದಾರಾ, ಈ ರೀತಿಯಾಗಿ ವಿಶ್ಲೇಷಣೆ ಮಾಡಬೇಕು, ತನಿಖೆ ನಡೆಸಬೇಕು. ಜನರಿಗಾಗಿ ಸರ್ಕಾರಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೀರಿ, ಯಾವುದೇ ಕಾರಣಕ್ಕೂ ಅದು ಪಾವಗಡದಲ್ಲಿ ಕಾಣ್ತಾ ಇಲ್ಲ. ನೋಡಾಗದೆ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಸಹ ಇತ್ತ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಏನ್ ಕ್ರಮ ಕೈಗೊಳ್ತಾರೆ ಕಾದ್ ನೋಡ್ಬೇಕಾಗತ್ತೆ.